ಎಣ್ಣೆಯಿಂದ ಓದ್ತಾ ಹಂಗೆ ಹಾಕೋದು ಅದಕ್ಕೆ. ಹಾಕಕ್ಕೆ ಸ್ವಲ್ಪ ಹೊಡ್ದು 17, 18 ಹಿಡಿತದೆ ಅದು. ಸಾಕು ಅಷ್ಟೇ ಸಾಕು ಅದಕ್ಕೆ. ನೀರು ಬರುತ್ತೆ. 4 ಮಡಿಗೆ ಆಗಂಗೆ. ಸ್ನೇಹಿತರೆ, ಈ ಥರ ಇದೆ ನೋಡಿದು ಭೀಮಾ ಅಂತ ಹೇಳ್ಬಿಟ್ಟಿದ್ದು ಜೋಳ. ನಮಗೆ ಹೈಟೆಕ್ ಹಾಕಿಲ್ಲ ಈ ವರ್ಷ, ಭೀಮಾ ಅಂತ ಹೇಳ್ಬಿಟ್ಟಿದ್ದು ಇದು. ಇವತ್ತು ನಾವು ಎಣ್ಣೆ ಹೊಡ್ಯೋಕೆ ಅವರೇ ತೋರಿಸ್ದಂಗೆ ಈ ಥರ ಅಲ್ಲಲ್ಲಿ ಸ್ವಲ್ಪ ಜಿಗಿ ಕಾಣ್ತಾ ಇದೆ. ಎಲ್ಲ ಜೋಳಕ್ಕೂ ಇದೆ, ಇದೆ ಒಂದು ಜೋಳ ಅಂತೇನಲ್ಲ, ಈ ಥರ ಜಿಗಿ ಈ ಥರ ಇರುತ್ತೆ ಸ್ನೇಹಿತರೆ. ಹುಳ ನೋಡಿ ಯಾವ ಥರ ಇದೆ. ಈ ರೀತಿಯಾಗಿ ಇದೆ. ಇದ್ರದ್ದು ಏನಂದರೆ ಇದು ಹುಳ ಎಲ್ಲ ತಿಂದು ಹಾಕಿರೋದು ಈ ಥರ ಆಗುತ್ತೆ, ಕೆಳಗಡೆ ಬಿದ್ದಿದ್ದೆಲ್ಲ ಈ ಥರ ಆಗುತ್ತೆ ನೋಡಿ ಸ್ನೇಹಿತರೆ. ಅಲ್ಲಲ್ಲಿ ಇದೆ, ಭಾಳ ಏನಿಲ್ಲ. ಹಂಗಾಗಿ ಎಲ್ಲೋ ಒಂದು ಸ್ವಲ್ಪ ಗಿಡದ ಬುಡಕ, ಆಮೇಲೆ ಕಸ ಇದ್ದಲ್ಲಿ ಸ್ವಲ್ಪ ಜಾಸ್ತಿನೇ ಜಿಗಿ ಕಾಣ್ತಾ ಇದೆ. ನುಸಿ ಹುಳ ಇದ್ದಾವಲ್ಲ, ಹಾಗಾಗಿ ಆ ನುಸಿ ಹುಳದಿಂದ ಕಾಣ್ತಾ ಇದೆ. ಅದಕ್ಕೋಸ್ಕರನೇ ಇವತ್ತು ಆಗಲೇ ತೋರಿಸ್ತೀವಲ್ಲ ಅದು ಎಣ್ಣೆ, ಒಂದು ಕೊರವನ್ನು ಆಮೇಲೆ ಇನ್ನೊಂದು ಸಲ್ಫರ್ ಅಂತ ಹೇಳ್ಬಿಟ್ಟು ಇವೆರಡನ್ನು ಮಿಕ್ಸ್ ಮಾಡಿ ಹೊಡೆದಿದ್ದೀವಿ. ಈ ಥರ ಇದೆ ನೋಡಿ ಸ್ನೇಹಿತರೆ ನಮ್ಮದು ಇದು ಜೋಳದ ಹೊಲ. ಭೀಮಾ, ಇದು ಭೀಮಾ ಅಂತ ಹೇಳ್ಬಿಟ್ಟು ಈ ವರ್ಷ ಭೀಮಾ ಹಾಕಿದ್ದೀವಿ ಸ್ನೇಹಿತರೆ. ನಾವು ವರ್ಷ ಹೈಟೆಕ್ ಹಾಕ್ತಾಯಿದ್ದೀವಿ. ಹೈಟೆಕ್ ಬೀಜ ಸಿಗಲಾರ್ದ ಕಾರಣ ಇದ್ದವು, ಆದರೆ ರೇಟ್ ಜಾಸ್ತಿ ಇದ್ದ ಕಾರಣ ನಾವು ಹೊಸದು ಪಾಕೆಟನ್ನು ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಭೀಮಾ ಪಾಕೆಟನ್ನು ಯೂಸ್ ಮಾಡಿದ್ದೀವಿ. ಈ ಥರ ಅಲ್ಲಲ್ಲಿ ಬಂದಿದೆ ಸ್ನೇಹಿತರೆ, ಭಾಳ ಏನಿಲ್ಲ. ಎಲ್ಲೋ ಒಂದು ಗಿಡಕ್ಕೆ ಸ್ವಲ್ಪ ಗಿಡ ಇದ್ದಲ್ಲಿ, ಆಮೇಲೆ ಕಸ ಇದ್ದಲ್ಲೆಲ್ಲ ಸ್ವಲ್ಪ ಜಿಗಿ ಕಾಣ್ತಾಯಿದೆ ಒಡ್ಡೊಡ್ಡಿಗೆ. ಸ್ವಲ್ಪ ಕಸ ಇರೋದ್ರ ಕಾರಣ ಈ ಥರ ಕಸ ಇದೆಯಲ್ಲ ಒಡ್ಡಿಗೆ, ಒಳಗಡೆ ಏನಿಲ್ಲ ಸ್ನೇಹಿತರೆ. ಹೀಗಾಗಿ ಇದಕ್ಕೆ ಹೊಡಿತಾಯಿದ್ದೀವಿ ಎಣ್ಣೆ. ನಾವೆಲ್ಲ ಅಷ್ಟು ಟೋಟಲಾಗಿ ಎಲ್ಲ ಕಡೆಯಿಂದನೂ ಹೊಡಿತಾಯಿದ್ದೀವಿ. ಟೋಟಲ್ ಒಂದು ಇವತ್ತು 3 ಎಕರೆ ಹೊಡೆದೀವಿ. ಇದು ಬ್ಯಾಟ್ರಿ ಸ್ಪ್ರೇಯರಿಂದ ಒಂದೊಂದು ಎಕರೆಗೆ 9 ಟ್ಯಾಂಕ್ ಥರ ಹೊಡೆದೀವಿ. ಅದು ಸಲ್ಫರ್ ಬಂದ್ಬಿಟ್ಟು ಒಂದು ಎಕರೆಗೆ ಅರ್ಧ ಕೆಜಿ ಹಾಕಿದ್ದೀವಿ. ಒಂದು ಎಕರೆಗೆ ಅರ್ಧ ಕೆಜಿ. ಕೋರಬನ್ ಬಂದ್ಬಿಟ್ಟು 4 ಎಕರೆಗೆ 1 ಲೀಟ್ರು, 1 ಎಕರೆಗೆ ಪಾವು ಲೀಟ್ರು, ಆ ಥರ ಹಾಕಿದ್ದೀವಿ. ಈ ಥರ ಇದೆ ನೋಡಿ ಸ್ನೇಹಿತರೆ, ಇದು ಜೋಳ ನಮ್ಮದು. ಇದು ಒಂದು 4 ಎಕರೆ ಭೀಮಾ ಹಾಕಿದ್ದೀವಿ. ಇನ್ನೂ ಒಂದು ಸ್ವಲ್ಪ ಇನ್ನೊಂದು 4 ಎಕರೆಷ್ಟು 198 ಹಾಕಿದ್ದೀವಿ, ಆಗ್ರಸಿಸ್ 198. ಆಮೇಲೆ ಇನ್ನೂ ಒಂದು ಹೊಲ ಪಾಲಿಮಾರ್ ಹಾಕಿದ್ದೀವಿ. ಪಾಲಿಮಾರ್ 204 2098 ಅಂತ ಹೇಳ್ಬಿಟ್ಟು, 2098 ಅಂತ ಹೇಳ್ಬಿಟ್ಟು ಅದು ಪಾಲಿಮರ್ ಕಂಪ್ನಿದು. ಇದು ಭೀಮಾ ಬಂದ್ಬಿಟ್ಟು ಸೀಡ್ ಪಾರ್ಕ್ನವ್ರದ್ದು ಇದು ಭೀಮಾ. ಆಮೇಲೆ ಇನ್ನೊಂದು 6 ಎಕರೆಷ್ಟು ಒಂದು ಸ್ವಲ್ಪ ಲೈಲ ಹಾಕಿದ್ದೀವಿ ಸ್ನೇಹಿತರೆ. ಈ ಥರ ಇದೆ ನೋಡಿ. ಪರವಾಗಿಲ್ಲ ಸ್ನೇಹಿತರೆ, ಹೈಟೆಕ್ ಥರನೇ ಇದೆ. ಮುಂದೆ ನೋಡ್ಬೋದು ಇನ್ನು ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ನಮಸ್ಕಾರ ಸ್ನೇಹಿತರೆ, ರೈತ ಬಂಧು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನಾವು ನಮ್ಮದು ಇನ್ನೊಂದು ಜೋಳದ ಹೊಲ ಅಂತ ಹೇಳ್ಬಿಟ್ಟು ಆವಾಗ ಆ ಕಡೆ ಎರಡು ತೋರಿಸಿದ್ವಿ, ಇದು ಇನ್ನೊಂದು ಕಡೆ ಇದೆ. ಇದೊಂದು 7 ಎಕರೆ ಇದೆ ಟೋಟಲ್ಲು. ಇದು ಭೀಮಾ ಅಂತ ಹೇಳ್ಬಿಟ್ಟು, ಇದು ಭೀಮಾ ಹೊಸ ನಮೂನೆ ಬೀಜ ನೋಡಿ ಸ್ನೇಹಿತರೆ. ಇದು ಸೀಡ್ ಪಾರ್ಕ್ ಅವರು, ಇದು ಭೀಮಾ ಕಂಪ್ನಿ ಜೋಳ ಇದು. ಅದು ಪ್ಯಾಕೆಟ್ ತೋರಿಸ್ತೀನಿ ಮುಂದೆ. ಈ ಥರ ಇದೆ ನೋಡಿ ಸರ್ ಸ್ನೇಹಿತರೆ, ತೆನೆ ಈ ಥರ ಇದೆ ಜೋಳ. ಎಲ್ಲ ತೆನೆ ಬಿಟ್ಟಿದೆ ಈಗಾಗಲೇ, ಕಾಳು ಕಟ್ಟಕತ್ತೈತೆ ರೈತ ಬಂಧುಗಳೇ. ಈ ಥರ ಇದೆ ನೋಡಿ ಇದು ನಮ್ಮದು. ಚೆನ್ನಾಗಿದೆ ಸ್ನೇಹಿತರೆ. ಈ ವರ್ಷ ಎಲ್ಲ ಸ್ವಲ್ಪ ಹೈಟೆಕ್ ರೇಟ್ ಜಾಸ್ತಿ ಆದದಕ್ಕೆ ನಾವು ಹೈಟೆಕ್ ಬೀಜನ ತಂದಿಲ್ಲ ಸ್ನೇಹಿತರೆ, ಬೇರೆ ಬೀಜನ ಬಿತ್ತಿದ್ದೀವಿ. ಇದು ಆಗ್ರೋಸಿಸ್ 198 ಅಂತೇಳ್ಬಿಟ್ಟು ಅದೊಂದು ಬೀಜ ಬಿತ್ತಿದ್ದೀವಿ. ಆಮೇಲೆ ಇದು ಭೀಮಾ, ಇದು ಇನ್ನೊಂದು 20 2098 ಅಂತ ಹೇಳ್ಬಿಟ್ಟು, 2098 ಅಂತೇಳಿ ಅದೊಂದು ಬಿತ್ತಿದ್ದೀವಿ. ಭೀಮ ಪರವಾಗಿಲ್ಲ ಸ್ನೇಹಿತರೆ, ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಈ ಥರ ಇದೆ ಭೀಮ. ಇದು ಭೀಮ ಮುಂದೆ ತೋರಿಸ್ತೀನಿ ಸ್ನೇಹಿತರೆ, ಅದು ಪಾಕೆಟಲ್ಲಿ ಆ ಕಡೆ ಇದೆ. ಇವತ್ತು ಬೆಳಗ್ಗೆನೇ ಬಂದ್ವಿ ನಾನು ನನ್ನ ಮಗ ಹೊಲ ನೋಡ್ಬೇಕಂತ ಹೇಳ್ಬಿಟ್ಟು. ಈ ಥರ ಇದೆ ನೋಡಿ ಸ್ನೇಹಿತರೆ ಇದು.